ಮಾತಾಡಕ್ಕಿಲ್ಲ, ಬುಲ್ ಬುಲ್ ಮಾತಾಡಕ್ಕಿಲ್ಲ.
ಕಪ್ಪೆಯನ್ನು ನುಂಗಿದ ಹಾವು ತಾನೇ ಬಲಶಾಲಿ ಅಂದ್ಕೊಳ್ತಂತೆ. ಪಾಪ ಅದಕ್ಕೇನೋ ಗೊತ್ತು, ಅದಕ್ಕಿಂತ ಬಲಶಾಲಿಯಾದ ಹದ್ದು ಅದರ ತಲೆ ಮೇಲೆ ಅದನ್ನ ಕಬಳಿಸಲು ಕಾಯ್ತಾ ಇರುತ್ತೆ. ಅದು ಹಾವಿಗೆ ತಿಳಿದಿಲ್ಲ. ಅಂತ ಬುದ್ಧಿಗೆ ಇಟ್ಟ ಹಾವಿನಂತಾಗಿದೆ ಈಗಿನ ಕುಡುತನ ಜೀವನ. ನೀನೇ ಬಲಶಾಲಿ ಎಂದುಕೊಂಡು ಮತ್ತೊಬ್ಬರ ಮೇಲೆ ಉರುವಾರಿದೆ. ನಿನ್ನ ಹಿಂದೆಯೇ ನಿನ್ನನ್ನು ಕಬಳಿಸಲು ಇನ್ನೊಂದು ಶಕ್ತಿ ಕಾಯ್ತಾ ಇರುತ್ತೆ. ನಡೆಯಲಿ ನಿನ್ನ ಚದುರಂಗ ದಳಗಳ ಆಟ. ಅದ ನಡೆಸಲು ಒಬ್ಬ ದೇವರು ಮೇಲಿದ್ದಾನೆ. ಅವನ ಮುಂದೆ ನೀ ತೃಣ ಸಮಾನ. ನಡೆಯುತ್ತಿರೋ ನಿನ್ ಮುಂದೆ, ನಾ ಬರ್ತೀನಿ ನಿನ್ ಮುಂದೆ. ಯಾಕಪ್ಪ ನಾನೇನೋ ಮುಂದೆ ತಪ್ಪಿದಲ್ಲ.
ನಿಮ್ ಮೊದಲ ತಪ್ಪೈತೆ. ಏನಾಯ್ತು? ಇನ್ನೇನೇ ಆಗ್ಬೇಕು? ಅವತ್ತು ಮದುವೆ ಮಾಡಿಲ್ಲ, ಮೊದಲೇ ಮದುವೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡ್ರಿ ಏನ್ ಏನಿಲ್ಲ.
ಹೆಣ್ಣು ಕಡೆ ನೀವು ಕಂಡ್ರೆ ನಾವಲ್ಲ,
ನಾವು ಹೆಣ್ಣಿನ ಕಡೆನೇ ಆಗಿರ್ಬೋದು, ಆದ್ರೆ ಅಪರಾಧ ಶ್ರೀಮಂತ ಸಾಹುಕಾರರು ನಾವು. ಈಗೆಲ್ಲ ಆಗಲ್ಲ ಅಂದಿಲ್ಲ ನಾವು. ನಿಮ್ ಮದುವೆ ನಾವು ದೂರಿಯಾಗೆ ಮೈಸೂರು ಮಹಾರಾಜ ಕಲ್ಯಾಣದಲ್ಲಿ ಮದುವೆ ಮಾಡ್ತಾ ಇದ್ದೆ.
ನೋಡಿ, ನಮ್ಮ ಕೈಲಾದಷ್ಟು ವೈಭವದಿಂದ ನಾವು ಮದುವೆ ಮಾಡ್ತಾ ಇದ್ದೀವಿ. ಅದೇನೋ ಹೇಳ್ತಾರಲ್ಲ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನೋ ಹಾಗೆ ಇಲ್ಲದೆಲ್ಲ ನೆಪ ಇಟ್ಕೊಂಡು ಜಗಳ ಆಡೋದಕ್ಕೆ ಬರ್ಬೇಡಿ ನೀವು.
ಶಾರದಾ, ನಿನ್ ಬಾಯಲ್ಲಿ ಇಂಥ ಮಾತು ಈಗ ಏನಾಗ್ಬೇಕು?
ರೀ, ಮತ್ತೆ ಇನ್ನೇನ್ರಿ ಅವ್ರು ಮಾತಾಡ್ತಾ ಇದ್ರು ನೋಡ್ರಿ, ಹಾಗೆ ಮಾತಾಡ್ತಾರೆ ಅಂತ ಅವರು.
ಸುಮ್ಮನಿರು ಶಾರದಾ, ಆಯ್ತು, ಸಮಾಧಾನ ತಂದ್ಕೋ. ಸ್ವಾಮಿ, ಏನಾಗ್ಬೇಕು? ಇನ್ನೇನ್ರಿ ಆಗ್ಬೇಕು? ಮೊದ್ಲೇ ನಮ್ ಕಡೆ ಜನಲ್ಲ ಕೆಳಗ್ ಕೂತವ್ರೆ, ಇವ್ರಿಗೆಲ್ಲ ಒಂದ್ ಚೇರ್ ಇಲ್ಲ, ಒಂದ್ ಕುರ್ಚಿ ಇಲ್ಲ, ಇನ್ನೇನ್ರಿ ಆಗ್ಬೇಕು? ಹೆಣ್ಣು ಗಂಡಿಗೆ ಋಣ ಹತ್ತಂಗಿಲ್ಲ. ವಿಡಿಯೋ ಬೇಡ, ಲೇ, ಒಂದ್ ನಿವೇದಿಕೆ ಒಂದ್ ಕೋಡಿ ಕಳ್ಸ್ಬೇಕಾಗಿತ್ತೇನ್ರಿ?
ಪುರೋಹಿತ್ರೆ, ಸಸ್ಸ ಪುರದ ತೆಗಿಯೋ, ಪುರದ ತೆಗಿಯೋ. ಇಲ್ಲ ಇತ್ತಲ್ಲಪ್ಪ, ಹಿಂದ್ಗಡೆ ತೆಗಿತಾ ಇವ್ರಿಗೆ ಕಾಣಿಸ್ತಾ ಇಲ್ವಾ? ಪಾಪ ಇಲ್ಲ, ಇಲ್ಲಿ ಮುಂದಕ್ಕೆ ಬಂದ್ ತೆಗಿಯಪ್ಪ, ಇವ್ರಿಗೆ ಕಾಣಿಸ್ತಾ ಇಲ್ವಂತೆ.
ರೇ ಸ್ವಾಮಿ, ಏ ಸಂಕ್ರಪ್ಪನವ್ರೆ, ಮದುವೆ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ ನೀವು? ಒಂದು ಗಂಡು ಒಂದು ಹೆಣ್ಣು ಇಬ್ರು ಪರಸ್ಪರ ಒಪ್ಪಿಗೆ ಮಾಡಿದ್ರೆ ಅದು ಮದುವೆ. ಯಾಕಂದ್ರೆ ಈ ಫೋಟೋ ಈ ಹೂನಾರ ಯೂತ್ರಿಂದ ಮದುವೆ ಆಗೋದಿಲ್ಲ ಯಾಕಂದ್ರೆ. ಓ ಹೆಂಗ್ರಿ ಹೆಂಗ್ರಿ ಎಲ್ಲ ತಿಳ್ಕೊಂಡು ನಂಗೆ ಬುದ್ಧಿವಾದ ನಿನ್ನ.
ನಾವು ಬಡವರು, ಹೌದು ಸರ್, ನೀವು ತುಂಬಾ ಶ್ರೀಮಂತರು. ಏನ್ ಮಾಡೋಕ್ಕಾಗುತ್ತೆ? ನೀವು ಸಮಾಧಾನ ತೆಗ್ಕೊಳ್ಳಿ, ಮನಸ್ಸಿಗೆ ಸಮಾಧಾನ ತೆಗ್ಕೊಳ್ಳಿ. ಶಾಸ್ತ್ರಿಗಳೇ, ನೀವು ಮಂತ್ರ ಮುಂದಕ್ಕೆ.
ಅಲ್ಲ ಕಣಯ್ಯ, ಇವನು ನಿಲ್ಸು ಅಂತಾನೆ, ನೀನು ಹೇಳು ಅಂತ್ಯ. ನಾನು ಇವನು ಮಾತೇ ಕೇಳ, ನಿನ್ ಮಾತು ಕೇಳಯ್ಯ.
ಈಗ ನಾನು ಹೇಳ್ತಾ ಇದ್ದೀನಿ, ಮಂತ್ರ ಮುಂದರ್ಸಿ ಮದುವೆ ಮಾಡಿ.
ಮಂತ್ರ ನಮ್ದು ದುಡ್ಡು ಕೊಟ್ಟಿದ್ದಾನೆ.
ಅಯ್ಯೋ ಪುರೋಹಿತ್ರೆ, ನನ್ ನಂಬಿ ಆಯ್ತು ಮುಂದೆ.
ಹ್ಞೂ ಕಣಪ್ಪ, ಹಿಂಗೆ ಎಷ್ಟೊತ್ತಾಗ ನಾಮ ಹಾಕಿ ಕಳ್ಸ್ಬಿಟ್ಟವನೆ.
ಇಲ್ಲ ಇಲ್ಲ, ಈ ರಾಜಾರಾಮಣ್ಣ ಹಂಗಲ್ಲ.
ಅವ್ರಿಗೆಲ್ಲ ನಾ ಕಟ್ಟಬೇಕು. ಆ ಇಲ್ಲಯ್ಯ, ಹಿಡ್ಕೊಳ್ಳಯ್ಯ ಈ ತಾಲಿನ. ನೀನು ತಾಲಿ ಲೇ ಲೇ ಮುಂಡೆ ಲೇ, ಆ ಬಾತ್ರೂಮ್ ಹೋಗಿ ಗಟ್ಟಿ ಮೇಳ ಬಾರತ್ತೆ. ಆ ಹೆಂಗೋ ಬಡವರು ಮದುವೆ ಕಿತ್ತೋದ್ ಮದುವೆ ಆದ್ರೂ ಸುಮಾರಾಗಿ ಆಯ್ತು. ಅಲ್ಲ ಕಣ್ರಯ್ಯ, ಎಲ್ಲ ಸಪ್ಕೆ ಇದ್ರಲ್ಲ, ಯಾರಾದ್ರು ಹೆಣ್ಣು ಗಂಡು ಕೂತು ಒಂದು ಹಾಡಾಡ್ರಯ್ಯ. ಮುಂದೆ ನೀ ಏನಾರ ಚೆನ್ನಿತವಾಡ ಕಟ್ಟೆ ಚಂದ ಅಕ್ಕ ನಿಂತ್ಕೊಂಡ್ ಬಿಚ್ಕೊಂಡು ಆ ಹುಡುಗಿ ಅಂದ್ರೆ ನನ್ನ ಮಗ ನಾನು ನೋಡ್ದೆ ಮೇಷ್ಟ್ರ ನಾಟಕ ಮೂರ್ತಿ ಹುಡುಗಿ ಕಟ್ಸ್ಕೊಂತಾನೆ. ನೀನ್ ಬೇಡ, ನೀನ್ ಆಡ್ಬಿಟ್ರೆ ಇವ್ರು ಜನ ದುಡ್ಡು ಹೋಯ್ತಾರೆ. ಲೇ ತಿರುಪತಿ, ನೀ ಚೆನ್ನಾಗಿ ಆಡ್ಕೊಳ್ಳಿವನೋ?
ನಾನು ಆಡ್ತಿದ್ದೆ, ತಕ್ಕ ಬಂದಿದ್ದ ಮನೆ ಮರ್ತ್ಕೊಬಿಟ್ಟೆ.
ಏ ಆಡ್ತೀನಿ, ನೀನ್ ಆಡ, ನೀನೇ ಆಡ.
ಸಾಕ್ಷಿ
ಶುಭಾಶಯ ಶುಭಾಶಯ ಮಧುಮಗನಿಗೂ ಮಧುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ.
ಸವಿಯಾದ ಮಾತು ಸಿಹಿಯಾದ ಓಟು ಸೊಗಸಾದ ನೋಟವಿರಲಿ, ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಸಿರಿತನದ ಸಿರಿಯು ಬಡತನದ ಕವಿ ನಿಮಗೆಂದು ಒಂದೇ ಇರಲಿ, ಸಮನಾದ ಪ್ರೀತಿ ತೋರುವುದೆಲ್ಲಿ ಬಿರುಗಾಳಿ ಏನೇ ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ, ತೀರದ ಸಂಬಂಧ, ತೀರದ ಸಂಬಂಧ.
ಐನಾರ ತಗೊಳ್ರಿ, ಇಲ್ಲ ಐನೂರು ಮನೆ ಉಂಗ್ರ ಹಾಕಿ.
ಏನಪ್ಪ ಕೊಡಪ್ಪ ಇಲ್ಲಿ. ಓಹೋ, ಏನಪ್ಪ ಉಂಗ್ರ ಪಳ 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 ಅಂತ ಹೊಳಿತಾ ಇದೆ. ಇದ್ರ ಬೆಲೆ ಎಷ್ಟಯ್ಯ?
ಏ ಐನಾರ, ಈಗ ಉಂಗ್ರ ಬ್ಯಾಗ್ ಮಾಡಿದ್ರೆ ನೀವು ತುಂಡು ಕುಸ್ತಿ ಬಿದ್ದಾಯ್ತಿರಿ ಕಣ್ರಿ.
ಆ ಆ ಆದ್ರೂ ಹೆಂಗೋ ತಡ್ಕತ್ತೀವಿ, ಹೇಳ್ಬಿಡಪ್ಪ, ಕೇಳ್ಕೊಬಿಡ್ತೀನಿ.
ಇದು ಅಮೇರಿಕದಿಂದ ಮಾಡ್ಕೊಂಡ್ ಬಂದಿರೋದು, ಚಿನ್ನದ ವಜ್ರದ ಕಣ್ರಿ. ಇದ್ರ ಬೆಲೆ ಐದು ಲಕ್ಷ ಕಣ್ರಿ.
ಹಾ, ಬೆಲೆ
ರೇ ಪುರೋಹಿತ್ರ,
ನಿನ್ನೆ ಹಾಕಬಿಡಪ್ಪ, ಯಾರ ಕಿತ್ ಕಿತ್ಕೊಂಡ್ ಬೆಳ್ಳು ಸಾರ ಕಿತ್ ಮಾಡ್ಕೊಂಬಿಟ್ಟಾರ.
ರೇ ಪುರೋಹಿತ್ರ, ನಮ್ದು ಸ್ವಲ್ಪ ಬೈದೆ ಹಂಗಂದ್ರೆ
ಏನಪ್ಪ ನೀನು ಮೈ ಹಾಕಿಯ ನೋಡಿಯ, ನಿನ್ನ ಹೆಸರನ್ನು ನಾನು ಹೇಳಿದ್ರೆ ಜನಕ್ಕೆ ಗೊತ್ತಾಗಲ್ಲ.
ಹೂಂಗಂಗಂದ್ರೆ
ನಿನ್ನ ನಾಮಾಂಕಿತ ನೀನೇ ಒಂದ್ಸರಿ ಹೇಳ್ಬಿಡು.
ರಮಣ, ರಮಣ, ನಾನು ಗೊತ್ತೇನಪ್ಪ?
ಉಂಟೆ ಬಸಪ್ಪರೆ, ಮದ್ವೆ ಬಂದ್ರಿ, ಊಟ ಮಾಡ್ಕೊಂಡೋಗಿ ಬಸಪ್ಪರೆ.
ಇಲ್ಲ ರಮಣ, ಇವತ್ತು ನಮ್ಮೂರ ಹಬ್ಬ ಕಣಯ್ಯ. ಚಿಕನ್ ಮಟನ್ ಎಲ್ಲ ಮಾಡಿಸ್ಬಿಟ್ಟಿದೆ. ಅದು ಅಲ್ಲದೆ ನಮ್ಮ ಸ್ನೇಹಿತರು ಅಮೃತಸರ ಬರ್ತೀನಿ ಇದ್ರು, ನಾಟಿ ಕೋಳಿ ಬೇರೆ ಕುಯ್ಸ್ಬಿಟ್ಟಿದ್ದೆ.
ಹಂಗಾಗಿ ಗಣಪ ಉಂಡ್ಬಿಟ್ಟಿದ್ದೀನಿ ಕಣಯ್ಯ, ಬೇಡ ಕಣೆ, ಬರ್ದೇನೆಯ.
ನಾನ್ ಮನೇಲಿ ಇರ್ದಿದ್ರ ಎಲ್ಲಿ ಚಿಕನ್ ತಂದಿದ್ದ? ರಾಮಣ್ಣನ ರಾಮಣ್ಣನ ಮೇಲೆ ಮದ್ವೆ ಅಂತ ಮೂರ್ ದಿವಸ ಆಯ್ತು ಊಟ ಬಿಟ್ಟೆ.
ಲೋ ಲೋ, ನನ್ ಮಾನ ಕಡೆಯಕ್ಕೆ ಉಟ್ಬಿಡಿ ಹೋಗಿದ್ದಲ್ಲ ನೀನು.
ಅಪ್ಪ ನಿಂಗೆ ಅದ್ ಬೇರೆ ಇದಲ್ಲಪ್ಪ, ಹೆಂಗ ಬಂದಿದೀಯಾ? ರಾಮಣ್ಣ ಚೆನ್ನಾಗ್ ಮಾಡ್ಸಿರಂತ ಜಡ್ಕ ಹೋಗೋ ಮೂರ್ ದಿವಸ ಅವಂಗೆ.
ಬಾಲ ನೀನು ಉಣ್ಣುವೆ?
ಬೇಡ ಕಣಪ್ಪ, ನೀನೇ ಉಣ್ಕಪ್ಪ, ನಾ ಹೋಯ್ತೀನಿ.
ಸರಿ, ನಾ ಉಣ್ಕೊ ಬರ್ತೀನಲ್ಲ ಉಣ್ಣುವೆ. ಸರಿ ಉಂಡಿ.
ನಾನೇನು ಊಟಕ್ಕೆ ಗತಿ ಇಲ್ಲ ಬಂದಿದ್ದೇನೆ ನಿಮ್ಗೆ.
ಇಷ್ಟು ಅವಮಾನ ಆದ್ಮೇಲೆ ನಾನು ಊಟ ಮಾಡ್ಬೇಕಲ್ಲಯ್ಯ. ನಾವು ಗೊತ್ತಿಲ್ಲದೆ ತಪ್ಪು ಮಾಡಿದೆ, ದಯವಿಟ್ಟು ಕ್ಷಮಿಸ್ಬಿಡಿ. ನೀವು ಮನಸ್ಸಿಗೆ ಸಮಾಧಾನ ತಗೊಳ್ತಾನೆ. ಸಂತೋಷ, ನೀನಾದ್ರೂ ಊಟ ಕರ್ಕೊಂಡು ನಡಿಯಪ್ಪ.
ನಾನೇನು ಹೇಳಿ ಮಾವ, ಅವ್ರು ಎಷ್ಟೇ ಆದ್ರೂ ಆಗರ್ಭ ಶ್ರೀಮಂತರು, ನಾನೇನು ಹೇಳೋಕ್ಕಾಗಲ್ಲ ಮಾವ.
ಅಂದ್ರೆ ಈಗ ನಿನಗೆ ಹೆಣ್ಣು ಕೊಟ್ಟಿರೋ ನಿಮ್ಮ ಮಾವ ಶ್ರೀಮಂತರು, ನಾವು ಬಡವರು ಅಂತ ತಾನೇ ನಿನ್ ಮಾತಿನ ಅರ್ಥ. ನೋಡಪ್ಪ, ಇದುವರೆಗೂ ಈ ಬಡವರ ಹತ್ರನೇ ಇದ್ದೆ ಅನ್ನೋದನ್ನ ಮರೆಯೋದಕ್ಕೆ ಹೋಗ್ಬೇಡ ನೀನು.
ಅಮ್ಮ, ಏನಮ್ಮ ನೀನು ಮಾವ ಸಂತೋಷವಾಗಿರೋ ಸಮಯದಲ್ಲಿ ಈ ರೀತಿಯೆಲ್ಲ ಮಾತಾಡ್ತೀಯಲ್ಲ? ಮಾವ, ದಯವಿಟ್ಟು ಅಮ್ಮ ಆಡಿದ ಮಾತಿಗೆ ಬೇಜಾರು ಮಾಡ್ಕೋಬೇಡಿ. ಸಂಗೀತಕ್ಕ, ಬನ್ನಿ ಊಟ ಮಾಡೋದಂತೆ.
ನಮ್ ತಂದೆಗೆ ಅವಮಾನ ಆಗಿ ಅವ್ರು ಊಟ ಮಾಡಿದ ನಾನು ಹೇಗಮ್ಮ ಊಟ ಮಾಡ್ಲಿ? ನೋಡು, ನನ್ಗೆ ಹಶ್ವಿಲ್ಲ, ನೀನ ಊಟ ಮಾಡು.
ಏನ್ ಸರ್ ಈಗ ಊಟ ಮಾಡ್ತೀರೋ ಇಲ್ವೋ? ಇಲ್ಲ ನಾವೆಲ್ಲ ಹಸ್ತ ನಿರ್ವಾಗ ಮಾಡ್ತೀರೋ?
ನಡೀರಪ್ಪ, ನನ್ನಿಂದ ನೀವೆಲ್ಲ ಯಾಕೆ ಹಸ್ಕೊಂಡಿರ್ತೀರಾ? ನಾನು ಒಂದು ತಿಂದು ತಿಂದು ಹೋಗ್ತೀನಿ.
ಬಾನಲ್ಲೆ ಬಾನಲ್ಲೆ ಮಧುಚಂದ್ರಕೆ, ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ.